ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ನಿಮ್ಮ ಮುಂದೆ ಬಂದೇ ಬರ್ತೀನಿ. ನನ್ನ ಮೇಲೆ ಏನೇನ್ ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ನನ್ನ ಜೊತೆಯಲ್ಲಿರ್ತಕ್ಕಂಥ ನಾಯಕರನ್ನ ಕೊಂಡ್ಕೊಳ್ತಾ ಇದ್ದಾರೆ, ಮತ್ತೆ ನನ್ನ ಜೊತೆಯಲ್ಲಿರ್ತಕ್ಕಂಥ ನಾಯಕರಿಗೆ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ. ಇನ್ನ ಏನೆಲ್ಲ ಹಾಕಿದ್ರು ನಾನು ಒಬ್ಬ ನಿಂತ್ರು ನೀವೆಲ್ಲ ಇಷ್ಟು ಜನ ಇದ್ದೀರಲ್ಲ, ಒಬ್ಬೊಬ್ರು ಒಂದು ಸಿಪಾಯಿಯಾಗಿ ಕೆಲಸ ಮಾಡಿ ನಿಮ್ಮ ಸೇವೆ ಮಾಡಕ್ ನಾನು ಬರ್ಬೇಕಾ ಬೇಡವಾ? ಇಲ್ವಾ? ನೋಡಿ, ಅವರವರ ಪಾಪ ಅವರಿಗೆ ಹೊತ್ಕೊಂಡ ಹಾಗೆ KH ಮುನಿಯಪ್ಪಣ್ಣನವರ ಪಾಪ ಅವರ ಮಗಳ ರೂಪದಲ್ಲಿ ಕಾಣ್ತಾ ಇದೆ. ಕಾರಣ ಇಷ್ಟೇ, ಜನಸಾಮಾನ್ಯರು ನಾವು KH ಮುನಿಯಪ್ಪನವ್ರಿಗೆ ಮತ ಹಾಕಿ ಅವರನ್ನ ಸಂಸದರು ಮಾಡಿ, ಅವರನ್ನ ಸೆಂಟ್ರಲ್ ಮಿನಿಸ್ಟರ್ ಮಾಡಿ, ಸರಿಸುಮಾರು 29 ವರ್ಷಗಳ ಕಾಲ ಅವ್ರನ್ನ ಕೇಂದ್ರ ಸಚಿವನಾಗಿ ಮಾಡ್ತಕ್ಕಂಥವ್ರ ಬಾಯಲ್ಲಿ ಬರ್ತಿರ್ತಕ್ಕಂಥ ಮಾತನ್ನ ತನ್ನ ಪುತ್ರಿಯಾದಂಥವರು, ಶಾಸಕರಾದಂಥವ್ರು ಅವರೇ ಹೇಳ್ತಾ ಇದ್ದಾರೆ, ಸುಮಾರು 25-30 ವರ್ಷಗಳಿಂದ ಅಭಿವೃದ್ಧಿ ಇಲ್ಲ ಅಂತ. ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸರಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳೇ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ವಿಶೇಷವಾಗಿ ನನ್ನ ತಾಯಿ ಸಮಾನದಂತಹ ಅಕ್ಕನವರುಗಳೇ, ಹಾಗೂ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಪಂಚಾಯಿತಿಯ ಪ್ರೀತಿಯ ಮುಖಂಡರುಗಳೇ, ವಿಶೇಷವಾಗಿ ಗ್ರಾಮ ಗ್ರಾಮಗಳಿಂದ ಬಂದಿರತಕ್ಕಂಥ ಈ ಮೋಹನ್ ಕೃಷ್ಣ, ಈ ಬಡವನ ಮಗನ ಮೇಲೆ ಪ್ರೀತಿ ವಿಶ್ವಾಸಕ್ಕೋಸ್ಕರ ಇಷ್ಟು ದೂರ ಬಂದಿರತಕ್ಕಂಥ ಪ್ರತಿಯೊಬ್ಬ ನಾಯಕರಿಗೂ ನನ್ನ ತಲೆಬಾಗಿ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀನಿ, ರೂಪಕ್ಕನ ಸೇವೆ, ಡ್ಯಾಮು, ರೋಡು, ಮತ್ತೊಂದು ಮತ್ತೊಂದು ಅಂತೇಳಿ ನಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ. ಇಲ್ಲಿ ಕೂತಿರ್ತಕ್ಕಂಥವರೆಲ್ಲ ಒಂದನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇವತ್ತು ಏನು ನಮ್ಮ ಕೆಜಿಎಫ್ ಅಭಿವೃದ್ಧಿ ಆಗ್ತಾ ಐತೆ ಅಂತ ಯಾರು ಕೊಚ್ಕೊಳ್ತಾ ಇದ್ದಾರೆ, ಪ್ರತಿ ಮನೆ ಮನೆಗೂ, ಪ್ರತಿ ಕಾರ್ಯಕರ್ತನಿಗೂ, ಪ್ರತಿ ಮೋಹನ್ ಕೃಷ್ಣನ ಅಥವಾ ಈ ಮಣ್ಣಿನ ಮಗನ್ನ MLA ಮಾಡಬೇಕು, ಅಧಿಕಾರವನ್ನ ಕೊಟ್ಟು ರೈತರ ಸೇವೆ ಮಾಡಬೇಕು ಅನ್ನೋರು ಪ್ರತಿ ಮನೆಯಿಂದಲೂ ಇವತ್ತನ್ನ ಅವರ ಅಭಿವೃದ್ಧಿಯನ್ನ ಎಲೆ ಎಲ್ಲಾಗಿ ಬಿಚ್ಚಿಡ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬಹುಶಃ ನಮ್ಮ ಗೊಳ್ಳಳ್ಳಿ ಪಂಚಾಯಿತಿಯಿಂದ ಬಹಳಷ್ಟು ನಾಯಕರು ಬಂದಿದ್ದಾರೆ.
ಎಲ್ಲರೂ ತಾವು ಅರ್ಥ ಮಾಡ್ಕೋಬೇಕಾಗಿರೋಂಥದ್ದು ಇವತ್ತು ಆ ಡ್ಯಾಮ್ ಬಗ್ಗೆ. ಏನ್ ಆ ಡ್ಯಾಮ್ ಉದ್ಘಾಟನೆ ಮಾಡಲಿಕ್ಕೆ 300 ರೂಪಾಯಿ ಬಿರಿಯಾನಿ, ಅದ್ರ ಜೊತೆಗೆ ಬಹಳ ಸಚಿವರಾಗಿರ್ತಕ್ಕಂಥ ಹಿರಿಯ ನಾಯಕರುಗಳು ಬಂದು ಉದ್ಘಾಟನೆ ಮಾಡಿಬಿಟ್ಟು ನನ್ನ ಅಭಿವೃದ್ಧಿ ಎಷ್ಟೋ ಶತಮಾನಗಳಿಂದ ಆಗಿರ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ಮಾನ್ಯ ಶಾಸಕರಾದಂಥವರು ಬಹಳ ಉತ್ಸಾಹದಿಂದ ಮಾತುಗಳನ್ನ ನುಡಿತಾ ಇದ್ದಾರೆ. ಆ ಕಡೆ ನಗರ ಭಾಗಕ್ಕೆ ಹೋದ್ರೆ ಕಪ್ಪು ಕಾಣ್ತಕ್ಕಂಥ ರೋಡ್ಗಳನ್ನ ಮುಂಚೆ ಬಿಳಿಗಿತ್ತು, ಇವಾಗ ಕಪ್ಪು ಮಾಡ್ತಿರ್ತಕ್ಕಂಥ ಡಾಂಬರೀಕರಣ ಮಾಡಿದ್ದೀನಿ. ನಂತರ ಅಭಿವೃದ್ಧಿ ಯಾರೂ ಮಾಡಿಲ್ಲ, ದಶಕಗಳ ಯಾರೂ ಮಾಡಿಲ್ಲ ಅನ್ನೋದು ಹುಮ್ಮಸ್ಸಿಂದ ಪಾಪ ನಮ್ಮ ರೂಪಕ್ಕ ಅವ್ರು ಹೇಳ್ತಾ ಇದ್ದಾರೆ. ನಾವೆಲ್ಲ ಇರ್ತಕ್ಕಂಥವ್ರೆಲ್ಲ ಯೋಚನೆ ಮಾಡಬೇಕು, ಅಭಿವೃದ್ಧಿ ಅಂದ್ರೆ ಏನು, ಡೆವಲಪ್ಮೆಂಟ್ ಅಂದ್ರೆ ಏನು? ಅವ್ರ ಬಾಯಲ್ಲೇ ಹೇಳ್ತಾ ಇದ್ದಾರೆ, ಶತಮಾನಗಳ ಕಾಲದಿಂದ ಡ್ಯಾಮ್ ಆಗ್ಲಿ ರೋಡ್ಗಳಾಗ್ಲಿ ಮಾಡಿಲ್ಲ ಅಂತ. ಇಲ್ಲಿ ಬಹಳ ಮಾಧ್ಯಮದವರು ಬಂದಿದ್ದಾರೆ, ಕೆಲವರು ಅವರೇ ಹೇಳ್ತಿರ್ತಕ್ಕಂಥ ಶತಮಾನಗಳಿಂದ ನಾವು ಈ ಡ್ಯಾಮ್ ಮಾಡಿಲ್ಲ, ನಾನು ಮಾಡಿದ್ದೀನಿ ಅಂತ. ನಾನು ರೂಪಕ್ ಅವರಿಗೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಕೇಳಿ. ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ನಿಮ್ಮ ಮುಂದೆ ಬಂದೇ ಬರ್ತೀನಿ. ನನ್ನ ಮೇಲೆ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ತಾ ಇದ್ದಾರೆ. ನನ್ನ ಜೊತೆಯಲ್ಲಿರ್ತಕ್ಕಂಥ ನಾಯಕರನ್ನ ಕೊಂಡ್ಕೊಳ್ತಾ ಇದ್ದಾರೆ, ಮತ್ತೆ ನನ್ನ ಜೊತೆಯಲ್ಲಿರ್ತಕ್ಕಂಥ ನಾಯಕರಿಗೆ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ. ಇನ್ನ ಏನೆಲ್ಲ ಹಾಕಿದ್ರು ನಾನು ಒಬ್ಬ ನಿಂತ್ರು ನೀವೆಲ್ಲ ಇಷ್ಟು ಜನ ಇದ್ದೀರಲ್ಲ, ಒಬ್ಬೊಬ್ರು ಒಂದು ಸಿಪಾಯಿಯಾಗಿ ಕೆಲಸ ಮಾಡಿ ನಿಮ್ಮ ಸೇವೆ ಮಾಡಕ್ ನಾನು ಬರ್ಬೇಕಾ ಬೇಡವಾ? ಬರ್ಬೇಕಾ ಬೇಡವಾ? ಬರ್ಬೇಕು ಅಂದ್ರೆ ಇವತ್ತಿಂದನೇ ಹೇಳಿ ಮನೆ ಮನೆಗೂ, ನೀವು ಕುತ್ಕೊಳ್ಳೋ ಜಾಗದಲ್ಲಿ, ಸ್ಕೂಲ್ಗೆ ಹೋಗೋ ಜಾಗದಲ್ಲಿ, ಹಬ್ಬ ನಡೆಯೋ ಜಾಗದಲ್ಲಿ ಮೋಹನ್ ಕೃಷ್ಣ ಯಾಕೆ ಬರ್ಬೇಕು ಅಂತ ಯಾರಾದ್ರೂ ಕೇಳಿದ್ರೆ, ಮೋಹನ್ ಕೃಷ್ಣ ಬಡವರಿಗಾಗಿ ಸೇವೆ ಮಾಡ್ಲಿಕ್ಕೆ ತನ್ನ ಸ್ವಂತ ಖರ್ಚಿನಿಂದ ಮಾಡ್ಕೊಂಡು ಬರ್ತಾ ಇದ್ದಾನೆ. ರೂಪಕ್ಕಾಗೆ ಒಂದು ತಿಂಗಳಿಗೆ ಗೌರ್ಮೆಂಟ್ ಲೆಕ್ಕಾಚಾರ ಪ್ರಕಾರ ಅವ್ರ ಕಾರ್ ಡ್ರೈವರ್ ಸ್ಯಾಲ್ರಿ, ಆಯಮ್ಮನ್ ಸ್ಯಾಲ್ರಿ, ಆಫೀಸ್ ಸ್ಯಾಲ್ರಿ, ಅವ್ರ ಸೆಕ್ರೆಟರಿ ಸ್ಯಾಲ್ರಿ, ಆಯಮ್ಮ ಬಾಡಿಗೆ ಮನೆ ಎಲ್ಲ ಸೇರಿ ಸರಿಸುಮಾರು 6 ಲಕ್ಷ ತಿಂಗಳಿಗೆ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ. ಎಷ್ಟು ಬರುತ್ತೆ? ಬಟ್ ಆಯಮ್ಮ ಗೌರ್ಮೆಂಟ್ ಸಂಬಳ ತಗೊಂಡು ಜನರ ಸೇವೆ ಮಾಡಕ್ಕೆ ಊರೂರು ಸುತ್ತಾಡ್ತಾ ಇದಾರೆ ಇಲ್ವೋ ಗೊತ್ತಿಲ್ಲ. ನಿಮ್ಮ ಮೋಹನ್ ಕೃಷ್ಣ ಹೊಲದಲ್ಲಿ ಕೆಲಸ ಮಾಡಿ, ಬೇರೆ ಕಡೆ ವ್ಯವಹಾರಗಳು ಮಾಡಿ, ನನ್ನ ಸ್ವಂತ ದುಡ್ಡಿಂದ ಸಂಬಳ ತಗೊಂಡಲ್ಲ, ಕರೆಕ್ಟ್ ಅಲ್ವಾ? ತಿಂಗಳ ತಿಂಗಳ ವಾರ ವಾರನು ನಿಮ್ ಸೇವೆ ಮಾಡಿ ಬರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ರೂಪಕ್ಕ ಅವರಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ನಾನು ನಿಮ್ಮ ಮುಂದೆ ಬಂದಾಗ ಎದೆ ಎತ್ತಿ ಮೋಹನ್ ಕೃಷ್ಣನ್ ಪರವಾಗಿ ತಲೆ ಎತ್ತಿ ವೋಟ್ ಕೇಳೋ ಅಂತ ಒಂದು ಶಕ್ತಿನ ನಿಮ್ ಕೈಯಲ್ಲಿ ಇಟ್ಟಿದ್ದೀನಿ. ಕರೆಕ್ಟಾ ಅಲ್ವಾ? ಎಲ್ಲಾದ್ರೂ ಅಪರಾಧ ಮಾಡಿದೀನಾ? ಎಲ್ಲಾದ್ರೂ ಲಂಚ ತಗೊಂಡು ಜೈಲ್ಗೆ ಹೋಗಿದ್ದೀನಾ? ಇಲ್ಲಾಂದ್ರೆ ಯಾರನ್ನೋ ಒಬ್ಬರು ಇಟ್ಕೊಂಡು ಆಟ ಆಡಿಸ್ತಾ ಇದ್ದೀನಾ? ಯಾವುದೂ ಮಾಡಿಲ್ಲ. ಮೋಹನ್ ಕೃಷ್ಣ 8 ವರ್ಷಗಳ ಕಾಲ ಸ್ವಂತ 5 ರೂಪಾಯಿ ಸೇವೆ ಇರ್ಬೋದು, 5 ರೂಪಾಯಿಯಷ್ಟು ಖರ್ಚು ಮಾಡಿ ಇಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ, ಏ ಮಾ ಮೋಹನ್ ಕೃಷ್ಣ 8 ಏಳು ಎಲೆಕ್ಷನ್ ಬರೋಷ್ಟೊತ್ತಿಗೆ 10 ವರ್ಷ, 10 ವರ್ಷ ಸಂಬಳ ಇಲ್ದಿರ ನಿಮ್ ಸೇವೆ ಮಾಡಿದ್ದೀನಿ. ಕರೆಕ್ಟಾ ಇಲ್ವಾ? ರೂಪಕ ಸಂಬಳ ತಗೊಂಡು ನಿಮ್ ಸೇವೆ ಮಾಡಿದ್ರು, ಕರೆಕ್ಟಾ ಅಲ್ವಾ? ಸಂಬಳ ತಗೊಂಡು ಸೇವೆ ಮಾಡೋದು ಇಂಪಾರ್ಟೆಂಟ್, ಸಂಬಳ ಇಲ್ಲದೆ ಸೇವೆ ಮಾಡೋದು ಇಂಪಾರ್ಟೆಂಟ್? ಸಂಬಳ ಇಲ್ದಿರ ನನ್ನ ಸ್ವಂತ ಡ್ರೈವರ್ ನನ್ನ ಖರ್ಚಲ್ಲಿ ಕಾರ್ ನೋಡ್ಸ್ಕೊಂಡು ಬಂದು ಸೇವೆ ಮಾಡ್ತಾ ಇದ್ದೀನಿ. ನನ್ನ ದುಡ್ದಂತ ಡೀಸೆಲ್ ಹಾಕೊಂಡು ನಿಮ್ಗೆ ಸೇವೆ ಮಾಡ್ತಾ ಇದ್ದೀನಿ. ಇಂಥವನಿಗೆ ನೀವು ಮತ ಕೇಳೋದ್ರಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂತ ಮುಜುಗರ ಬೇಡ. ಎಲ್ಲರೂ 5 ವರ್ಷಕ್ಕೆ ಓಡೋಗ್ತಾರೆ ಅಂದ್ರು ಕದನ, 8ನೇ ವರ್ಷ ಗಟ್ಟಿಗಿದ್ದೀನಿ. ಈ ಪ್ರಾಣ ಗಟ್ಟಿಗಿರೋವರೆಗೂ, ಆರ್ಥಿಕವಾಗಿ ಗೊತ್ತಿಲ್ಲ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಈ ಪ್ರಾಣ ಗಟ್ಟಿಗಿರೋವರೆಗೂ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ಸಲ ನಾವು ಇಂಡಿಪೆಂಡೆಂಟ್ ಆಗಿ ಆಗ್ತೀರಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಗೆಲ್ಸದೆ ನಿಮ್ ಸೇವೆ ಮಾಡ್ತೀನಿ, ಇಲ್ಲ ಮತ್ತೆ ನಾನು ಕೂಲಿಗೆ ಹೋಗ್ತೀನಿ ಅಷ್ಟೇ ಅಲ್ವಾ? ಬಟ್ ಅವ್ರ ಗೆದ್ದೆ ಎಲ್ಲ ಎಲ್ಲಿ ಬರ್ತಾರೆ, ಸಂಬಳ ತಗೊಂಡು ಇಲ್ಲಿ ಬರ್ತಾರೆ, ಅವ್ರು ಎಲ್ಲಿ ಹೋಗ್ತಾರೆ, ಬೇರೆ ಕಡೆ ಹೋಗ್ತಾರೆ. ನನ್ಗೂ ಅವ್ರಿಗಿರುವಂತ ಡಿಫ್ರೆನ್ಸ್ ಇದೆ. ದಯಮಾಡಿ ಇಲ್ಲಿ ಅನೇಕ ಸವಲತ್ತುಗಳು ಇವತ್ತು ನಾವು ವಂಚಿತರಾಗಿದ್ದೀರಿ. ಪ್ರತಿಯೊಬ್ಬ ಕಾಂಟ್ರಾಕ್ಟರ್ ನಮ್ಮ ಕೆಜಿಎಫ್ ತಾಲೂಕಲ್ಲಿ ಮಾಡ್ತಕ್ಕಂಥವ್ರು ಕೆಜಿಎಫ್ ನವ್ರು ಯಾರು ಇಲ್ಲ. ಎಷ್ಟು ಜನ ಕಾಂಟ್ರಾಕ್ಟರ್ ಇದ್ದೀರೋ ಗೊತ್ತಿಲ್ಲ. ಇಲ್ಲಿ ಒಬ್ಬೇ ಒಬ್ಬ ಕಾಂಟ್ರಾಕ್ಟರ್ ಕೂಡ ನಮ್ಮ ಕೆಜಿಎಫ್ ಅವ್ರು ಇಲ್ಲ. ಎಲ್ಲ ಕೋಲಾರ್ಗೆ ಹೋಗ್ತಾ ಐತೆ, ಕೋಲಾರ ಕಾಂಟ್ರಾಕ್ಟರ್ ಬದುಕ್ತಾ ಇದ್ದಾರೆ. ನಾವ್ ಏನ್ ಪಾಪ ಮಾಡಿದ್ರಿ ಕಣ್ರಿ? ನಮ್ ರೂಪಕ್ಕೆ ಇದು ಅರ್ಥ ಆಗ್ತಾ ಇಲ್ವಾ? ಅಂದ್ರೆ ನಮ್ ಕಾಂಗ್ರೆಸ್ ಲೀಡರ್ಸ್, ನಮ್ ರೂಪಕ ಜೊತೆ ಇರೋರು ಅಷ್ಟೊಂದು ವೀಕ. ಆ ಅಮ್ಮನ ಪ್ರಶ್ನೆ ಮಾಡಕ್ಕಾಗಲ್ವಾ? ಗೋವಿಂದೇಗೌಡರನ್ನ ಪ್ರಶ್ನೆ ಮಾಡಕ್ಕಾಗಲ್ವಾ? ಏ ಇದು ನನ್ನ ಗ್ರಾಮ, ನನ್ನ ತಾಲೂಕು, ನನ್ನ ತಾಲೂಕಲ್ಲಿರೋರು, ನನ್ನ ಗ್ರಾಮದಲ್ಲಿರೋರು, ನನಗೇ ಕೆಲಸ ಕೊಡ್ಬೇಕು, ನನ್ನ ಹಳ್ಳಿ ಅಭಿವೃದ್ಧಿ ನನ್ನ ಕಡೆಯಿಂದನೇ ಆಗ್ಬೇಕು ಅನ್ನೋದು ತಾಕೊಳ್ಳೋಂತ ದಮ್ಮು ತಾಕತ್ತು ಅವ್ರಿಗೆ ಇಲ್ವಾ? ಕೇಳಿ ನೀವೆಲ್ಲರೂ ಇವತ್ತು ಒಂದು ಯಾರು ಕಾಂಗ್ರೆಸ್ ಕಾರ್ಯಕರ್ತ ಸಿಕ್ಕಿದ್ರೆ ಕೇಳಿ, ಯಾಕಪ್ಪ ನೀನು ಕೋಲಾರದವ್ರು ಕಾಂಟ್ರಾಕ್ಟ್ ಕೊಟ್ಟರು ಸುಮ್ಮನೆ ಇರ್ತೀಯ, ನಿನ್ನ ಊರಲ್ಲಿ ನಿನ್ನ ಪಂಚಾಯತಿಯಲ್ಲಿ ಯಾವ್ದೋ ಬೇರೆ ಬಂದು ಕೆಲಸ ಮಾಡಿದ್ರು ಸುಮ್ಮನೆ ಇರ್ತೀಯ, ನೀನ್ ಕೆಜಿಎಫ್ ನವ್ರು ಅಲ್ವಾ ಅಂತ ಗಟ್ಟಿ ಕೇಳ್ಬೇಕು ನಾವು. ಅವಾಗಾದ್ರೂ ಅವ್ರಿಗೆ ಅರ್ಥ ಆಗತ್ತೆ. ನಾವೆಲ್ಲರೂ ಸೇರಿ ಸಂಘಟಿತರಾಗೋಣ. ಮತ್ತೆ ಹೇಳ್ತಾ ಇದ್ದೀನಿ, ಅವರು 2-2 ಸಾವಿರ ಕೊಟ್ರು, 1-1 ಸಾವಿರ ಕೊಟ್ರು ಎಲೆಕ್ಷನ್ಗೆ ಎಲ್ಲರಿಗೂ ಇಲ್ಲಿ ಕೂತಿರೋರು ಗೊತ್ತು కదా ವೆಂಕಟೇಶನ. ಅವ್ರ ತಂತ್ರ ಕುತಂತ್ರ ಒಂದೇ.
ನಾವು ಬುಕ್ಸ್ ಕೊಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀನ ಇಲ್ವಾ? ಓಂ ಶಕ್ತಿ ಹೋಗ್ತಾ ಇತ್ತಾ ಇಲ್ವಾ? ನಿಮ್ಮ ಕಷ್ಟ ಸುಖಗಳಿಗೆ ನಾನು ಸ್ಪಂದನೆ ಮಾಡ್ತಾ ಇದ್ದೀನ ಇಲ್ವಾ? 8 ವರ್ಷದಿಂದ ಮಾಡ್ತಾ ಇದ್ದೀನಿ. ಅವರು ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟು ನಿಮ್ದೇ ದುಡ್ಡು, ಯಾರ್ದೇ ದುಡ್ಡು? ಅಲ್ಲಿ ಕೂತವ್ರು ನೋಡಿ, ನನ್ನ ತಾಯಿ ಹೆಣ್ಮಕ್ಳು, ಅವ್ರದೇ ದುಡ್ಡು DCC bank ಅಲ್ಲಿರೋದು. ಆ ದುಡ್ಡನ್ನ ಎತ್ಕೊಂಡ್ ಬರೋದು, ಅವ್ರು ಬರ್ಬೇಕಾಗಿರೋಂಥ ಸಬ್ಸಿಡಿ ಎತ್ಕೊಂಡ್ ಬರೋದು, ಅವ್ರು ಬರ್ಬೇಕಾಗಿರೋಂಥ ಬಡ್ಡಿ ಎತ್ಕೊಂಡ್ ಬರೋದು. ನಮ್ಮಲ್ಲಿ ಪಾಪ ಯಾರು ಕಷ್ಟ ಆಯ್ತು ಅವ್ರಿಗೆಲ್ಲ 1000 ರೂಪಾಯಿ ಕೊಡೋದು, ಓಟ್ ಹಾಕ್ಸ್ಕೊಳ್ಳೋದು, ಗೆಲ್ಲೋದು, ಆಮೇಲೆ ಅಡ್ರೆಸ್ಸೇ. ಮತ್ತೆ ನಗರದಿದು ಗ್ರಾಮ ಪಂಚಾಯತಿಯ ಚುನಾವಣೆ ಬರ್ತೈತೆ. ಯಾವುದೇ ರೀತಿಯಾದಂತ ಭಯ ಪಡುವಂತ ಒಂದು ಕೆಲಸ ಆಗೋದು ಬೇಡ. ದಯಮಾಡಿ ಇವತ್ತು ತುಂಬಾ ಹೊತ್ತು ತುಂಬಾ ಜನರು ಬಂದಿದ್ದೀರಾ. ಕೊನೆಯದು ಒಂದು ಹಾಕೋದು ಅಂತಂದ್ರೆ ಅವ್ರನ್ನು ನೀವು ಪ್ರಶ್ನೆ ಮಾಡಿ, ಒಳ್ಳೆ ರೀತಿಯಲ್ಲಿ ಪ್ರಶ್ನೆ ಮಾಡೋಣ, ನಮ್ಮ ಹಕ್ಕನ್ನ ನಾವು ಪ್ರಶ್ನೆ ಮಾಡೋಣ. ನಮಗ್ ಬಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಹಕ್ಕಲ್ಲಿ ನಾವು ಪ್ರಶ್ನೆ ಮಾಡೋಣ. ಆ ಲೆಕ್ಕಕ್ಕೆ ಬೇತಮಂಗಲ ಹೋಬಳಿ ಇದ್ದಾಗ ಅಥವಾ ಕೆಜಿಎಫ್ ಮರು ವಿಂಗಡಣೆ ಆದಾಗ ಕೆಜಿಎಫ್ ಅನ್ನು ಅಭಿವೃದ್ಧಿ ಮಾಡ್ತಕ್ಕಂಥವ್ರು ಯಾರೂ ಇಲ್ವಾ? ನೋಡಿ, ಅವರವರ ಪಾಪ ಅವರಿಗೆ ಹೊತ್ಕೊಂಡ ಹಾಗೆ KH ಮುನಿಯಪ್ಪಣ್ಣನವರ ಪಾಪ ಅವರ ಮಗಳ ರೂಪದಲ್ಲಿ ಕಾಣ್ತಾ ಇದೆ. ಕಾರಣ ಇಷ್ಟೇ, ಜನಸಾಮಾನ್ಯರು ನಾವು KH ಮುನಿಯಪ್ಪನವ್ರಿಗೆ ಮತ ಹಾಕಿ ಅವರನ್ನ ಸಂಸದರು ಮಾಡಿ, ಅವರನ್ನ ಸೆಂಟ್ರಲ್ ಮಿನಿಸ್ಟರ್ ಮಾಡಿ, ಸರಿಸುಮಾರು 29 ವರ್ಷಗಳ ಕಾಲ ಅವ್ರನ್ನ ಕೇಂದ್ರ ಸಚಿವನಾಗಿ ಮಾಡ್ತಕ್ಕಂಥವ್ರ ಬಾಯಲ್ಲಿ ಬರ್ತಿರ್ತಕ್ಕಂಥ ಮಾತನ್ನ ತನ್ನ ಪುತ್ರಿ ಆದಂಥವರು, ಶಾಸಕರಾದಂಥವ್ರು ಅವರೇ ಹೇಳ್ತಾ ಇದ್ದಾರೆ, ಸುಮಾರು 25-30 ವರ್ಷಗಳಿಂದ ಅಭಿವೃದ್ಧಿ ಇಲ್ಲ ಅಂತ. ಈಗ ಇಲ್ಲಿರೋರೆಲ್ಲ ಹೇಳಿ, ಈ KH Muniyappa ಅವ್ರನ್ನ ಯಾರು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಭಿವೃದ್ಧಿ ಇಲ್ಲ ಅಂತ? ಮಗಳೇ ಮಾಡ್ತಾ ಇದ್ದಾರೆ. ಸೊ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇಲ್ಲಿರ್ತಕ್ಕಂಥ ಮುಖಂಡರು ಪ್ರತಿ ಗ್ರಾಮದಲ್ಲೂ ಪ್ರತಿ ಮನೆಗೂ ಹೇಳ್ಬೇಕಾಗತ್ತೆ. 29 ವರ್ಷದಿಂದ ಅವ್ರ ತಂದೆಯವ್ರು ಮಾಡ್ತಕ್ಕಂಥ ಸಾಧನೆನ ಕೇವಲ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಪ್ರಶ್ನೆ ಮಾಡ್ತಾ ಇರೋದು ಅವ್ರ ಸ್ವಂತ ಮಗಳು. ಅವರೇ ಅನ್ಯ ರೀತಿಯಲ್ಲಿ ಎಲೆಕ್ಷನ್ಗಳನ್ನ ಮಾಡ್ತಾ ತೋಳು ಬಲ, ಅಧಿಕಾರದ ಬಲ, ಎಲ್ಲದಕ್ಕಿಂತ ಮಿಗಿಲಾಗಿ ಹಣ ಬಲ ಇಷ್ಟು ಯೂಸ್ ಮಾಡಿಕೊಂಡು ಅಧಿಕಾರಕ್ಕೆ ಬರ್ಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು, ಬಿಜೆಪಿ ಪಕ್ಷವನ್ನ ಯಾವ ರೀತಿ ದಾರಿ ತಪ್ಪಿಸಿದ್ರು ಅದನ್ನೆಲ್ಲನೂ ಮನವರಿಕೆ ಮಾಡ್ಕೊಂಡು ಇವತ್ತು ಅವರ ಮಗಳು ಪ್ರಶ್ನೆ ಮಾಡ್ತಿದ್ದಾರೆ, ನಮ್ಗೆ ಯಾರೂ ಡೆವಲಪ್ ಮಾಡಿಲ್ಲ, ನಾನ್ ಡೆವಲಪ್ ಮಾಡಿದೀನಿ ಅಂತ. ಇಲ್ಲಿರೋರೆಲ್ಲ ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ನಮ್ಮ ಮಾಧ್ಯಮದವ್ರು ಇದ್ದಾರೆ, ಬಹುಶಃ ಆ ಡ್ಯಾಮ್ ನ ಇತಿಹಾಸ ಕೆಣಕಿದ್ರೆ ಇಲ್ಲಿರ್ತಕ್ಕಂಥ ಮಾಧ್ಯಮದವ್ರು ಗೊತ್ತಾಗತ್ತೆ ಎಷ್ಟು ಜನ ಇಲ್ಲಿರ್ತಕ್ಕಂಥ ನಮ್ಮ ಗೊಲ್ಲಳ್ಳಿ ಪಂಚಾಯತಿರು ಅಪ್ಲಿಕೇಶನ್ ಹಾಕಿದ್ದಾರೆ, ಎಷ್ಟು ವರ್ಷದಿಂದ ಅದಕ್ಕೆ ಹೋರಾಟ ಮಾಡಿದ್ದಾರೆ, ಎಷ್ಟು ವರ್ಷಗಳಿಂದ ಅದ್ರ ಬೇಡಿಕೆ ಐತೆ, ಅದು ಯಾರಿಂದ ಕಾರ್ಯರೂಪಕ್ಕೆ ಬಂದದ್ದು ಅನ್ನೋದೊಂದು ನನಗಂತೂ ಸರಿಯಾಗಿ ಗೊತ್ತಿದಿರ್ಬೋದು. ಬಟ್ ರೂಪಕ್ನ ಆತ್ಮಕ್ಕೆ ಇನ್ನೊಬ್ರು ex-MLA ಇದ್ದಾರೆ, ಈ ಕ್ಷೇತ್ರವನ್ನ ಆಳ್ತಕ್ಕಂಥ ಒಬ್ಬ ex-MLA ಆದಂತ ಗೋವಿಂದ ಗೌಡರು ಬಹಳ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ನಾನು ಸಂಕ್ಷಿಪ್ತವಾಗಿ ಹೇಳಕ್ ಬರ್ಬೇಕು ಅಂತಂದ್ರೆ, ಏನಿವತ್ತು ನೀವು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ ಅಂತ ಇದೀರಲ್ವಾ, ಈ ಅಭಿವೃದ್ಧಿ ಕಾರ್ಯಗಳನ್ನ ಕೇವಲ ಪೋಸು ಅಥವಾ ಒಂದು ಕಣ್ಣೊರೆಸೋ ತಂತ್ರ, ಓಡಾಡೋದಿಕ್ಕೆ ಒಂದು ರೋಡ್ ಕೊಟ್ಬಿಟ್ಟು ನಾನು ರೋಡ್ ಹಾಕಿದ್ದೀನಿ ಅಂತಾರೆ. ಇವತ್ತು ನಮ್ಮ ರೈತರಿಗೆ ಯೂರಿಯಾದ ಕಷ್ಟ ಎಷ್ಟೈತೆ ಅಲ್ವಣ್ಣ? ನಿಂತ್ಕೊಂಡು ಲಾಠಿ ತಿಂದ್ಬಿಟ್ಟು ಬರ್ಬೇಕು ಇವತ್ತು ಯೂರಿಯಾಗೆ. ಒಂದು ಮೂಟೆ 1000 ರೂಪಾಯಿ, 400 ರೂಪಾಯಿ, 450 ರೂಪಾಯಿ, 1000 ರೂಪಾಯಿ ಹೇಳೋಣ, 300 ರೂಪಾಯಿ ಇರೋದನ್ನ 1000 ರೂಪಾಯಿಗೆ. ಇವತ್ತು ರೂಪಕ್ಕನಿಗೆ ಸೂಪರ್ MLA Govinda ಗೌಡ್ರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಅವ್ರದ್ದೊಂದೇ ಇವತ್ತು ಒಂದೇ ಕತೆ ಅವ್ರದ್ದು. ಎಲೆಕ್ಷನ್ ದಿವಸ 1000 ಕೊಟ್ರೆ ಹಳ್ಳಿ ಜನ ನನ್ಗೆ ಓಟ್ ಹಾಕ್ತಾರೆ, ನಾನು MLA ಆಗ್ಬಿಡ್ತೀನಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇದ್ದಾರೆ. ಆ ರೂಪಕ್ಕ ಓಡಾಡೋದಕ್ಕೆ ಕಪ್ಪು ಕಲರ್ ರೋಡ್ ಅಲ್ಲಕ್ಕ ಬೇಕಾಗೋದು, ತಿನ್ನ ಕೂಟ ಬೇಕು ರೂಪಕ್ಕ. ಫಸ್ಟ್ ರೈತರಿಗೆ ಸಹಾಯ ಮಾಡಿ, ರೈತರ ಕಷ್ಟಗಳಿಗೆ ಸ್ಪಂದನೆ ಮಾಡಿ ರೂಪಕ್ಕ, ಆಮೇಲೆ ರೋಡ್ಗಳು ಬನ್ನಿ. ಅದೆಲ್ಲ ನಾನು ಒಂದು ವರ್ಷದಿಂದ ಮಾತಾಡ್ತಾ ಇರ್ಲಿಲ್ಲ. ಎಲ್ಲೋ ಪಾಪ ಗೋವಿಂದ ಗೌಡ್ರು ಕೇಳಿದ್ರಂತೆ, ಯಾಕೋ ಮೋಹನ್ ಕೃಷ್ಣ ಏನು ಮಾತಾಡ್ತಾ ಇಲ್ವಾ ಅಂತ. ನಾವ್ ಯಾಕೆ ದೊಡ್ಡವ್ರ ಬೇಕು ಮಾತಾಡ್ಬೇಕು, ನಾವು ಚಿಕ್ಕವ್ರು ಅಂತ ನಾನು ಸೈಲೆಂಟ್ ಆಗಿದೆ. ಬಟ್ ಯಾಕೋ ಸುಮ್ಮನೆ ಇದ್ರೆ ಪಾಪ ಅವ್ರ ಶೋ ಜಾಸ್ತಿ ಆಗ್ತೈತೆ. ಇಲ್ಲಿ ನಮ್ಮ ಹುಲ್ಕೂರು ಪಂಚಾಯತಿಯಲ್ಲಿ APMC market ಯಾರು ತರ್ತಾ ಇದಾರಂತ ಭಗವಂತನ ಮುಂದೆ ಬಂದು ನಿಂತ್ಕೊಂಡ್ ಬಿಡ್ಲಿ. ಆ APMC yard ಮಾಡ್ತಾ ಇರುವಂತದ್ದು ರೈತರ ಉಪಯೋಗಕ್ಕ ಅಥವಾ ಗ್ರಾನೈಟ್ ಮಾಲೀಕರ ಉಪಯೋಗಕ್ಕ ಅಂತ ಅವ್ರು ಬಂದು ಭಗವಂತನ ಮುಂದೆ ಬಂದು ಹೇಳ್ಬಿಡಿ, ಇಲ್ಲ ನಾನು ನಿಷ್ಪಕ್ಷವಾಗಿ ರೈತರಿಗೋಸ್ಕರ ಈ ಪ್ರಾಜೆಕ್ಟ್ ತಂದಿದ್ದೀನಿ ಅಂತ. ಲಾರಿ ಲಾರಿಗಳು ಹೋಯ್ತು ನೋಡಿ. ನಾನ್ ಮಾತಾಡ್ತಾ ಇಲ್ಲ, ನನ್ನ ರೈತರು ಕುತ್ಕೊಂಡಿರ್ತಕ್ಕಂಥವ್ರು ಹೇಳ್ತಾ ಇರೋಂಥದ್ದು ಲಾರಿಗಳ ಗಟ್ಟಲೆ ಗ್ರಾನೈಟ್ ಸಾಗಿಸ್ತಾ ಇದ್ದಾರೆ ಅಂತ. ಇವತ್ತು ನಾವೆಲ್ಲ ಅರ್ಥ ಮಾಡ್ಬೇಕಾಗಿರೋದು, ಒಂದು ದೀಪಾವಳಿ ಹಬ್ಬ ವರ್ಷದಲ್ಲಿ ಒಂದ್ಸಲ ಮಾಡ್ತೀವಿ ನೋಡಿ. ನಮ್ಮ ರೂಪಕ್ಕ ಮತ್ತೆ ಗೋವಿಂದಗೌಡರು ಮಾಡ್ತಾ ಇರೋದು 7 ಸಲ ಪೂಜೆ APMC ಯಾರ್ಡ್ಗೆ. ಎಷ್ಟು? 7 ಸಲ ಪೂಜೆ ಮಾಡ್ತಾರೆ. ಒಂದು ಪೂಜೆ ಮಾಡಿದಾಗ ಒಂದು ಕಣ್ಣುರ್ಸೋದು, ಒಂದು 10 ಲಾರಿ ಕಳಿಸ್ಬಿಡೋದು. ಇನ್ನೊಂದು ಪೂಜೆ ಮಾಡೋದು ದೃಷ್ಟಿ ಆಗೈತೆ ಅನ್ನೋದು, ಇನ್ನೊಬ್ಬ ಕಾಂಟ್ರಾಕ್ಟ್ ಯಾರನ್ನ ಕರ್ಕೊಳ್ಳೋದು, ಕಲ್ಲೆತ್ತಿ ಕಳಿಸ್ಬಿಡೋದು. ಇವತ್ತಿಲ್ಲದವರೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಹೇಳ್ಬೇಕಾಗಿರುವಂತದ್ದು, ಬರೀ ರೋಡ್ ಒಂದು ಹಾಕಿದ್ರೆ ಡೆವಲಪ್ಮೆಂಟ್ ಅಲ್ಲ. ನೀವೇ ನಿಮ್ ಬಾಯಾರ ಹೇಳ್ತಾ ಇದ್ದೀರಾ 25-30 ವರ್ಷದಿಂದ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ. ನೀವೇ ನಿಮ್ಮ ಅಪ್ಪನವ್ರು ಮಾಡ್ತಕ್ಕಂಥ ಕಾರ್ಯವನ್ನ, ನಿಮ್ಮ ತಂದೆಯವ್ರು ಮಾಡ್ತಕ್ಕಂಥ ಒಂದು ಹೀನಾಯ ಅಭಿವೃದ್ಧಿಯನ್ನು ಒಪ್ಕೊಳ್ತಾ ಇದ್ದೀರಾ. ಇವತ್ತು ಎಲ್ಲರೂ ಕೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗಿರೋದಿಷ್ಟೇ, ಒಂದು ರೋಡ್ ಎರಡು ರೋಡ್ ಹಾಕೊಳ್ಳೋದಲ್ಲ, ನಮ್ಮ ರೈತರಿಗೆ ಸ್ಪಂದನೆ ಮಾಡಬೇಕು. ರೈತರಿಗೆ ಯೂರಿಯಾ ಐತೆ, ಎಲ್ಲಾ ಬಹಳಷ್ಟು ದೊಡ್ಡ ಪ್ರಮುಖವಾದಂತ ಸಾಧನೆ ರೂಪಕ್ಕ ಅವ್ರದ್ದು ಗೋವಿಂದಗೌಡರು ನೋಡಿ ಅಲ್ಲ, ನನ್ನ ಹೆಣ್ಮಕ್ಳು ಕೂತಿದ್ದಾರೆ, ನನ್ನ ತಾಯಿಯವರು. ಇವತ್ತು ಗೋವಿಂದಗೌಡರನ್ನ ಮತ್ತೆ ರೂಪಕ್ಕ ಎಲ್ಲರೂ ಪ್ರಶ್ನೆ ಮಾಡ್ಬೇಕು. ಹೆಣ್ಣು ಮಕ್ಕಳಿಂದ ಲೋನ್ ಬಂದಾಗ 1-1 ಲಕ್ಷ ಲೋನ್ ಕೊಡ್ತೀನಿ ಅಂತ ಲೋನ್ ಕೊಟ್ಟು ಓಟ್ ಹಾಕ್ಸ್ಕೊಂಡ್ರಲ್ಲ, ಇವತ್ತು ಸರಿಸುಮಾರು 2.5 ವರ್ಷ ಆಯ್ತು. ಹೆಣ್ಣು ಮಕ್ಳು ಕಣ್ಣೊರ್ಸಂತ ತಂತ್ರ ಎಲ್ಲೋಯ್ತು? ಎಲ್ಲಿ 1.5 ಲಕ್ಷ ಕೊಡ್ತೀನಿ ಪ್ರತಿ ಹೆಣ್ಣು ಮಕ್ಕಳ ಸಂಘಕ್ಕೆ ಅಂದ್ರಿ, ಎಲ್ಲಿ 1-1 ಲಕ್ಷ? ಇದರಲ್ಲಿ ಬಹಳಷ್ಟು ಅವ್ಯವಹಾರಗಳು ಕೂಡವೆ. ಒಂದು ಸ್ವಸಹಾಯ ಸಂಘದವರು 1.25 ಲಕ್ಷ ಅಲ್ಲಿ ಇಟ್ರೆ ಅದರಲ್ಲಿ ಬರ್ತಕ್ಕಂಥ ಬಡ್ಡಿ XYZ ಎಲ್ಲ ಯಾರ್ದೋ ಅಕೌಂಟ್ಗೆ ಹೋಗುತ್ತೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಮೊನ್ನೆ ಎಲ್ಲ ಇಲ್ಲಿರ್ತಕ್ಕಂಥ ಮಾಧ್ಯಮದಲ್ಲಿ ಕಳ್ಸಿರ್ತಕ್ಕಂಥ ಮಾಧ್ಯಮದಲ್ಲಿ ತೋರಿಸಿದ್ದಾರೆ. ತೆಲುಗಲ್ಲಿ ಹೇಳ್ತಾರೆ, అగ్లేందే పగొస్తుందేంప అంట కదేమన్నా తప్పు సైనా నీ పైన ఎఫ్ఐఆర్ అయిపోయినా గోవిందగౌడు మేమేమన్నా మాట్లాడితే వాంత ఏం రా ఉంది చిన్న చిన్నోళ్ళు అంటాడు. ఆ అమ్మ కరెక్ట్ గా మాట్లాడాల్సినది ఎవరంటే వాళ్ళు రూపక్క ఒకరే. రూపక్క మాట్లాడితే కరెక్ట్, కాంగ్రెస్ కార్యకర్తలు కాంగ్రెస్ లీడర్లు ఎవరైనా ఆ అమ్మ క్వశ్చన్ చేస్తే ಇವನೆత్ತಿ ಆಚೆ ಕಳಿಸ್ರು ಅಂತೀರಾ? ಎಲ್ಲಿದ್ದೀರಾ ಸ್ವಾಮಿಗಳೇ? ಇವತ್ತು ನನ್ನ ಹೆಣ್ಣು ಮಕ್ಕಳಿಗೆ ನಗರ ಭಾಗದಲ್ಲಿರ್ಬೋದು ಅಥವಾ ರೂರಲ್ ಭಾಗದಲ್ಲಿರ್ಬೋದು, ಗ್ರಾಮೀಣ ಭಾಗದಲ್ಲಿರ್ಬೋದು, ನೀವು ಮಾತು ಕೊಟ್ಟು ಓಟ್ ಹಾಕ್ಸ್ಕೊಂಡ್ರಲ್ಲ, ಮತ್ತೆ 1-1 ಲಕ್ಷ ಕೊಡ್ತೀನಿ ಅಂತ, ಯಾಕೆ ಕೊಟ್ಟಿಲ್ಲ 1-1 ಲಕ್ಷ? ಯಾರಪ್ಪನ ದುಡ್ಡು ಅಂತ ಅವ್ರ ಕೊಟ್ಟಿರ್ತಕ್ಕಂಥ ಅಕೌಂಟ್ ಅಲ್ಲಿ ಅಲ್ಲೇ ಉಳಿಸ್ಕೊಂಡಿದ್ದೀರಾ? ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಹೆಣ್ಣು ಮಕ್ಕಳು ನೀವು ಮಾತಿನ ಮುಂಚೆ ರೂಪಕ್ನವ್ರು ಬಂದು ಸೆರಗು ಸಾಚ್ಬಿಟ್ಟು ನಿಮ್ಮ ಹೆಣ್ಣು ಮಗಳನ್ನ ಆಶೀರ್ವಾದ ಮಾಡಿ ಅಂತ ಸೆರಗು ಸಾಸ್ತೀರಾ. ಇವತ್ತು ನಾನು ಕೆಜಿಎಫ್ ಹೆಣ್ಣು ಮಕ್ಕಳ ಪರವಾಗಿ, ಎಲ್ಲರ ಪರವಾಗಿ ನಾನು ನನ್ನ ಟವಾಲ್ ಹಾಕಿ ನಿಮ್ಮಲ್ಲಿ ಭಿಕ್ಷೆ ಬೇಡ್ಕೊಳ್ತಾ ಇದ್ದೀನಿ. ನನ್ನ ಹೆಣ್ಣು ಮಕ್ಕಳು ಕೊಟ್ಟಿರ್ತಕ್ಕಂಥ ಭರವಸೆನ, ನನ್ನ ತಾಯಂದಿರಿಗೆ ಕೊಟ್ಟಿರ್ತಕ್ಕಂಥ ಭರವಸೆನ, ನನ್ನ ಅಕ್ಕಂದ್ರಿಗೆ ನನ್ನ ತಂಗಿಯರಿಗೆ ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ನಾನು ನಿಮ್ಮನ್ನ ಅಂಗಲಾಚಿ ಕೇಳ್ಕೊಳ್ತಾ ಇದ್ದೀನಿ. ಕೂಡಲೇ ಅವ್ರು ಕೊಡ್ಬೇಕಾಗಿರ್ತಕ್ಕಂಥದ್ದು ನೀವು ಕೊಟ್ಟಿರ್ತಕ್ಕಂಥ ಮಾತು ಇರ್ತಲ್ಲ, ಅದ್ರ ಪರವಾಗಿ ಅವರಿಗೆ ಸಂಘಗಳಿಗೆ ಸಹಾಯ ಮಾಡಿ ಅಂತ ನೀವು ಮತ ಹಾಕೊಳ್ಳುವಾಗ ಸೆರಗಾಕಿ ಭಿಕ್ಷೆ ಬೇಡಿದ್ರಿ. ನಾನಿವಾಗ ಮತ ಹಾಕಿದ ಮೇಲೆ ನೀವು ಕೊಟ್ಟಿರ್ತಕ್ಕಂಥ ಮಾತು ನಡ್ಸ್ಕೊಳ್ಳಿ ಅಂತ ನಾನು ಟವಲ್ ಹಾಕಿ ಅಂಗಲಾಚ್ಕೊಳ್ತಾ ಇದ್ದೀನಿ ರೂಪಕ್ಕ. ನಿಮ್ಗೆ ಏನಾದ್ರೂ ಹೆಣ್ಣು ಮಕ್ಕಳ ಮೇಲೆ ಸ್ವಲ್ಪ ಆದ್ರೂ ನೀವ್ ಹೇಳ್ತಿರಲ್ಲ, ನಾನೂ ಒಂದು ಹೆಣ್ಣು ಮಗುನೇ, ನನ್ಗೆ ಯಾಕೆ ಇಷ್ಟು ಕಟ್ತೀರಾ ಅಂತ ಕಷ್ಟ ಕೊಡ್ತೀರಾ ಅಂತ ಮೊಸಳೆ ಕಣ್ಣೀರ್ ಹಾಕ್ತಿರಲ್ಲ, ನಿಜವಾಗ್ಲೂ ಅದು ಕಣ್ಣಲ್ಲಿ ನೀರಂದ್ರೆ ಈ ತಿಂಗಳಿಂದಲೇ ತಾವು ಸ್ವಸಹಾಯ ಸಂಘಗಳಿಗೆ, ಸ್ತ್ರೀ ಶಕ್ತಿ ಸಂಘಗಳಿಗೆ, ಅದಕ್ಕೂ ನಿಮ್ಮನ್ನೇ ದೇವರು ಅಂತ ನಿಮ್ಮ ಹೆಸರಿಟ್ಕೊಂಡಿದ್ದಾರೆ ತಮ್ಮ ಸಂಘಗಳಿಗೆ, ರೂಪಕ್ಕ ಸಂಘ ಅಂತ. ರೂಪಕ್ಕ, ನೀನ್ ನಿಜವಾಗ್ಲೂ ಆ ಹೆಣ್ಣು ಮಕ್ಕಳ ಕಣ್ಣೊರೆಸ್ಬೇಕು, ಆ ಹೆಣ್ಣು ಮಕ್ಕಳ ಕಷ್ಟ ಕೊಡಬಾರ್ದು ಅಂದ್ರೆ ದಯಮಾಡಿ ಅವ್ರು ಕೊಟ್ಟಿರ್ತಕ್ಕಂಥ ಮಾತು ನಡ್ಸ್ಕೊಂತ ನಾನು ನಿನ್ನ ಭಿಕ್ಷೆ ಬಿಡ್ತಾ ಇದ್ದೀನಿ ರೂಪಕ್ಕ. ಅದೆಲ್ಲದಕ್ಕಿಂತ ಮುಗಿಲಾಗಿ ಇವತ್ತು ಒಂದು ಬಾರಿ ದುರಂತದ ಎರಡು ಘಟನೆಗಳನ್ನು ನೆನೆಸ್ಕೋಬೇಕು. ಪ್ರತಿಯೊಬ್ಬರು ಇಲ್ಲಿರೋರೆಲ್ಲ ಸಿಪಾಯಿಗಳಾಗಿ ನಮ್ಮ ಅಕ್ಕವ್ರು ಹೇಳ್ತಾ ಇದ್ರು, ಸ್ವಸಹಾಯ ಸಂಘ ಅಥವಾ ಸ್ತ್ರೀಶಕ್ತಿ ಸಂಘದಲ್ಲಿ ಲೋನ್ ತಗೊಂಡು ಅವ್ರು ತೀರ್ಕೊಂಡ್ರೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ಡೆತ್ ಆದ್ರೆ, ಮರಣ ಹೊಂದಿದ್ರೆ, ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ರೆ ಯಾರೂ ಲೋನ್ ಕಟ್ಟುವಂತ ನೆಸೆಸರಿ ಇಲ್ಲ. ಆದ್ರೆ ಇವತ್ತು ದೌರ್ಜನ್ಯ ಮಾಡಿ ಸತ್ತಿರ್ತಕ್ಕಂಥ ಲೋನ್ ತಗೊಂಡು ಆ ಸತ್ತಾದ ಮೇಲೇನು ಅವ್ರ ಮನೆಗಳಿಗೆ, ಅವರ ಮಕ್ಕಳ ಮೇಲೆ, ಅವರ ಪೋಷಕರ ಮೇಲೆ ದಬ್ಬಾಳಿಕೆ ಮಾಡಿ ಇವತ್ತು ಲೋನ್ ವಸೂಲಿ ಮಾಡ್ತಾ ಇದ್ದೀರಲ್ಲ ರೂಪಕ್ಕ, ನೀವು ಒಂದು ಹೆಣ್ಮಗು ಆಗಿದ್ದೀರಾ. ನೀವು ಅವ್ರ ಸ್ಥಾನದಲ್ಲಿದ್ದು ಸ್ವಲ್ಪ ಯೋಚನೆ ಮಾಡಿ. ಆ ಹೆಣ್ಮಗು ತಾಯಿ ಕಳ್ಕೊಂಡಿರ್ತಾಳೆ, ತಂದೆ ಕಳ್ಕೊಂಡಿರ್ತಾಳೆ, ಗಂಡನ್ ಕಳ್ಕೊಂಡಿರ್ತಾಳೆ. ಇವತ್ತು ಅಂತ ದುಃಖದಲ್ಲಿ ನೀನ್ ಲೋನ್ ಕಟ್ಟುವಂತ ಪೊಲೀಸ್ ಅಧಿಕಾರಿಗಳ ಹತ್ರ ಕಳಿಸ್ತೀಯ ಅಂದ್ರೆ ನಿಮ್ಗೆ ಮನಸ್ಸಾಕ್ಷಿ ಎಲ್ಲಿಂದ ಆಯ್ತು? ನೀವು ಹೆಣ್ಮಗಳಲ್ವಾ? ಹಾಗಾದ್ರೆ ನೀವೇ ಹೇಳ್ತೀರಾ, ನಾನೊಬ್ಬ ಹೆಣ್ಣು, ನನ್ನ ಕಷ್ಟ ಸುಖ ಗೊತ್ತು, ನನ್ನ ಅಪ್ಪ ಧರ್ಮ ಕಳಿಸಿದ್ದಾರೆ, ನೀತಿ ಕಳಿಸಿದ್ದಾರೆ ಅಂದ್ರೆ, ರೂಪಕ್ಕ ಸತ್ತಿರೋ ಮನೆಯಲ್ಲಿ ದುಡ್ಡು ವಸೂಲಿ ಮಾಡೋದು ಧರ್ಮನ? ಸತ್ತಿರೋ ಮನೆಯಲ್ಲಿ ಪೊಲೀಸರು ಕಳಿಸಿ ವಸೂಲಿ ಮಾಡೋದು ಧರ್ಮನ? ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಇದೆಯಾ? ನಾನೇ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ನಾನೇ ನಿಮ್ಮನ್ನ ಭಿಕ್ಷೆ ಬೇಡ್ತಾ ಇದ್ದೀನಿ. ನನ್ನ ಹೆಣ್ಣು ಮಕ್ಕಳಿಗೆ ಯಾರಾದ್ರೂ ಮನೆಯಲ್ಲಿ ಸಾವಾದಾಗ ಅದಕ್ಕೆ ಹೋಗಿ ಪೀಡಿಸಿ ಅವ್ರ ಹತ್ರ ದುಡ್ಡನ್ನು ವಸೂಲಿ ಮಾಡುವಂತ ತಂತ್ರವನ್ನ, ಕುಂತ್ರಗಾರಿಕೆಯನ್ನ ತಾವು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಣ್ಣವರು, ಇಲ್ಲಿರೋರು ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಊರುಗಳಲ್ಲಿ ಇದೊಂದು ಹೇಳಿ. ಇದೊಂದು ದೊಡ್ಡ ಒಂದು ಗ್ಯಾಂಬ್ಲಿಂಗ್ ತರ ಆಗ್ಬಿಡ್ತಾ ಐತೆ. ಸತ್ತಿದ್ರು ದುಡ್ಡು ಕೊಟ್ಟಬೇಕು ಅಂತೇಳಿ ಬಹಳಷ್ಟು ಪ್ರೆಷರ್ ಕೊಟ್ಟು ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಾ ಇದಾರಂತೆ. ಎಲ್ಲೇ ಆಗಿರ್ಲಿ, ಈ ಮೋಹನ್ ಕೃಷ್ಣನ್ಗೆ ಒಂದು ಕರೆ ಮಾಡಿ, ಆ ತರ ಸತ್ತಿರೋ ಮನೆಯಲ್ಲಿ ದುಡ್ಡು ಯಾವುದೇ ಅಧಿಕಾರಿ ಬಂದು ಕೇಳಿದ್ರೆ, ಯಾವುದೇ ರೀತಿಯಾದಂತ ಕಾನೂನು ಕ್ರಮ ಜರುಗಿಸಿದ್ರೆ ಅಥವಾ ಯಾವುದೇ ರೀತಿಯಾದಂತ ದಬ್ಬಾಳಿಕೆ ಮಾಡಿದ್ರೆ ನಾನು ಅಲ್ಲಿ ಬಂದಿರ್ತೀನಿ. ಮೊದಲನೇ ಕೇಸ್ ನನ್ನ ಮೇಲೆ ಇರ್ಲಿ, ಆಮೇಲೆ ಆ ಹೆಣ್ಮಗಳು ಆಗ್ಲಿ ಅಂತೇಳಿ ನಾನು ನಿಮ್ಮನ್ನೆಲ್ಲರನ್ನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಗೊತ್ತಿಲ್ಲ ಈ ವಿಷಯಗಳು ಇವತ್ತು ನಾಳೆ ಬೇರೆ ಊರಲ್ಲಿ ಆಗೋದು, ನಾಳೆ ನಮ್ಮೂರಲ್ಲೂ ಆಗ್ಬೋದು. ಪ್ರತಿ ಊರಲ್ಲೂ ತಾವು ಎಚ್ಚೆತ್ಕೋಬೇಕು, ಪ್ರತಿ ಊರಲ್ಲೂ ನಾವು ಸಂಘಟಿತರಾಗಬೇಕು, ಪ್ರತಿ ಊರಲ್ಲೂ ನಾವು ಹೆಣ್ಣು ಮಕ್ಕಳ ಜೊತೆ ನಿಂತ್ಕೋಬೇಕು. ಇವತ್ತು ಹೆಣ್ಣು ಮಕ್ಕಳನ್ನ ಲೋನ್ ಕೊಟ್ಟು ಲೋನ್ ಕೊಟ್ಟು ಹಾಳು ಮಾಡ್ತಾ ಇದಾರಂತೆ ಹೋದ 5 ವರ್ಷದಿಂದ ಹೇಳ್ತಾ ಇದ್ದೆ. ಇವತ್ತು ನೋಡಿ, ಅದಕ್ಕೆ ಕನ್ನಡಿಯಂತೆ ಒಂದು ನಿದರ್ಶನಗಳು ಇವತ್ತು ಕಾಯ್ತಾ ಇದೆ. ಆ ಹೆಣ್ಣು ಮಗಳಿಗೆ ಏನೋ ಒಂದು ಲೋನ್ ಬರ್ತದೆ 1 ಲಕ್ಷ ಅಂತೇಳಿ ಎಲ್ಲೋ ಸಾಲನ ಗೀಲನ ಮಾಡಿ ಇಟ್ಕೊಂಡ್ಬಂದು ಕಟ್ಟಿರ್ತಾರೆ. ಇವತ್ತು ಅದು ಬರ್ತಾ ಇಲ್ಲ. ಒಂದ್ ಕಡೆ ಅವ್ರ ಪತ್ನಿಯಿಂದ ಕಾಟ, ಅವ್ರಿಗಿರೋಂಥ ಕಷ್ಟ, ಒಂದ್ ಕಡೆ ಅಂತಂದ್ರೆ ಬಡ್ಡಿಯವ್ರ ಕಡೆಯಿಂದ ಕಾಟ, ಅವ್ರ ಕಷ್ಟ. ಇವತ್ತು ಹೆಣ್ಮಕ್ಳು ಈ ರೂಪಕ ಲೋನ್ಗಳು ಅಥವಾ ಈ DCC bank ಲೋನ್ಗಳು ಅನ್ನೋ ಒಂದು ಅವ್ಯವಹಾರದಿಂದ ಬಹಳಷ್ಟು ವೃದ್ಧಿಗೆಟ್ಟವ್ರೆ. ಅವ್ರಿಗೆಲ್ಲ ನೀವೆಲ್ಲ ಜೊತೆಲಿರ್ಬೇಕು, ನಾನು ಜೊತೆಲಿರ್ತೀನಿ ಅಂತೇಳಿ ನಾನು ನಿಮ್ಮನ್ನ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು ನಮ್ಮ ನಾಯಕರಲ್ಲಿ. ಮೋಹನ್ ಕೃಷ್ಣ 8ನೇ ವರ್ಷ ನನ್ನ ಸಮಾಜ ಸೇವೆಯನ್ನ ಮುಂದುವರಿಸ್ತಾ ಬರ್ತಾ ಇದ್ದೀನಿ. ಅನೇಕ ಜನ ಅನೇಕ ರೀತಿ ಮಾತಾಡ್ತಾ ಇದ್ದಾರೆ. ಮೋಹನ್ ಕೃಷ್ಣ ಜಿಲ್ಲಾ ಪಂಚಾಯತಿಗೆ ZP ಬರ್ತಾರಂತೆ, ಮೋಹನ್ ಕೃಷ್ಣ ಬಿಜೆಪಿಗೆ ಆಗ್ತಾರಂತೆ. ನನಗಿಂತ ದೊಡ್ಡ ನಾಯಕರುಗಳು ಕೆಜಿಎಫ್ ಅಲ್ಲಿ ಗೋವಿಂದಗೌಡ ಅಂತ ಪ್ರಭಾವಿ ನಾಯಕರುಗಳು, ಅವನ್ ಬಂದ್ರೆ ಅವನ್ ಬೇಳೆ ಎಲ್ಲಿ ಬೇಯ್ತ ಬಿಡೋ ಅಂತಾರೆ. ನಾನ್ ಬರ್ತೀನಿ ಅನ್ನೋದಕ್ಕೆ ಇಲ್ಲಿರ್ತಕ್ಕಂಥವ್ರು ಸಾಕ್ಷಿ. ಮುಂದಿನ ಚುನಾವಣೆಯಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನನ್ನ ಮುಖಂಡರುಗಳಿಗೆ, ಯಾರಿಗೂ ಭಯ ಪಡ್ಬೇಕಾಗಿರುವಂತ ಅವಶ್ಯಕತೆ ಇಲ್ಲ. ನಾವೆಲ್ಲ ಒಂದು ಪಕ್ಷದಲ್ಲಿದ್ದು ಆ ಪಕ್ಷದಲ್ಲಿ ನಮ್ಗೆ ಗೌರವ ಸಿಕ್ಕಿಲ್ಲ ಅಂತ ಆಚೆ ಬಂದಿರ್ತಕ್ಕಂಥವ್ರು. ಮೋಹನ್ ಕೃಷ್ಣ ಇವತ್ತು ಹೇಳ್ತೀನಿ, ನಾಳೆ ಮಾಡಿ ನಿಮ್ಮೆಲ್ಲರ ಮುಂದೆ ಬಂದಾಗ ನಮ್ ಜಗನ್ ಹೇಳ್ತಾ ಇರ್ತಾರೆ ಆಂಧ್ರ ಅಲ್ಲಿ, ಕಣ್ಣು ಮೂಸಿ ಕಣ್ಣು ತಿರ್ಸ್ತಾ 5 ಏಳು అయిపోతుంది ಅಂತ. ನಾವು ಕಣ್ಣು ಮುಚ್ಚಿ ಕಣ್ಣು ತೆಗೆದು 2 ವರ್ಷ ಆಗ್ಬೇಕಷ್ಟೇ ಕಣ್ರಿ. 2 ವರ್ಷ ಗಟ್ಟಿಗಿರೋಣ. 2 ವರ್ಷ ಆದ ನಂತರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮೋಹನ್ ಕೃಷ್ಣ ಮೇಲೆ ಇರಲಿ. ಮತ್ತೊಂದ್ಸರಿ ಸ್ಪಷ್ಟ ಹೇಳ್ತೀನಿ, ನಾನು MLA ಆಗ್ಬೇಕು ಅನ್ಕೊಂಡ್ರೆ ನನ್ನ ಆಸ್ತಿನ ಕಾಪಾಡ್ಕೊಳಕಲ್ಲ. ನಾನು MLA ಆಗ್ಬೇಕು ಅನ್ಕೊಂಡ್ರಂಥದ್ದು ಪರ್ಸೆಂಟೇಜ್ ತಗೊಳಕಲ್ಲ. ಅವ್ರು ಯಾರಾದ್ರೂ ಕಾಂಗ್ರೆಸ್ ಅವ್ರ ಮುಂದೆ ಚಾಲೆಂಜ್ ಮಾಡಿದ್ರೆ ಓಪನ್ ಚಾಲೆಂಜ್ ಮಾಡಿ, ಯಾವ ದೇವ್ರ ಹತ್ರ ಬರ್ಲಿ, ನಾನ್ ಸತ್ಯ ಮಾಡ್ತೀನಿ, MLA ಆದ್ರೆ ಪರ್ಸೆಂಟೇಜ್ ತಗೊಳಲ್ಲ ಅಂತ. ನಿನಗೆ ತಾಕತ್ತು ತಮ್ಮಂದ್ರೆ ಬಂದು ಬಾರೋ, ಪರ್ಸೆಂಟೇಜ್ ತಗೊಳ್ಳಲ್ಲ ಅಂತ ಸತ್ಯ ಮಾಡಕ್ ಹೇಳಿ ಅವನು. ಮೋಹನ್ ಕೃಷ್ಣ ಪರ್ಸೆಂಟೇಜ್ ಬಂದಿಲ್ಲ, ಮೋಹನ್ ಕೃಷ್ಣ ರೈತರ ಸೇವೆ ಮಾಡ್ಲಿಕ್ಕೆ ಬಂದಿದ್ದಾನೆ. ಮತ್ತೊಂದು ಸಣ್ಣ ಎಕ್ಸಾಂಪಲ್ ಬರ್ತೀನಿ, ಎರಡೇ ನಿಮಿಷ. ನನ್ನ ಪ್ರಕಾರ 6 ಲಕ್ಷ ಎಲ್ಲಾ ಸೇರಿ ಬರ್ತಾ ಇದೆ. ರೂಪಕ್ಕ ಕೂಡ ಪ್ರತಿಯೊಬ್ಬ MLAಗೂ ಬರ್ತಾ ಇದೆ. ಎಲೆಕ್ಷನ್ ಟೈಮಲ್ಲಿ ಗೊತ್ತು ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿದ್ರು, ಏನಾಯ್ತು ಎತ್ತಾಯ್ತು ಅಂತ ಗೊತ್ತು. ಇಲ್ಲಿರ್ತಕ್ಕವರೆಲ್ಲ ಒಂದು ಯೋಚನೆ ಮಾಡ್ಬೇಕು. ಅವ್ರು ಅಷ್ಟು ಕೋಟಿ ಖರ್ಚು ಮಾಡಿ ಚುನಾವಣೆ ಗೆಲ್ತಾರೆ ಅಂದ್ರೆ ಅವರ ಒಂದು ಆಸೆ ಏನು ಅಲ್ವಾ ಸರ್? 20 ಕೋಟಿ ಖರ್ಚಾಯ್ತು, 25 ಕೋಟಿ ಖರ್ಚಾಯ್ತು ಅಂತ ಹೇಳ್ತಾರೆ. ಆ 25 ಕೋಟಿ ಕೊಟ್ಟು MLA ಆಗ್ತಾರಲ್ವಾ, ಒಪ್ಕೊಂಡೆ ನಾನು. MLA ಆದ್ಮೇಲೆ ಆ 25 ಕೋಟಿ ಚುನಾವಣೆ ಖರ್ಚು ಮಾಡೋ ಬದಲು ಇವಾಗ ಯಾಕೆ ಹೆಣ್ಮಕ್ಳಿಗೆ ಓಂ ಶಕ್ತಿ ಕೊಡಬಾರ್ದು? ಇವಾಗ ಯಾಕೆ ಗಣೇಶ ಹಬ್ಬ ಕೊಡಬಾರ್ದು? ಇವಾಗ ಯಾಕೆ ಕಷ್ಟ ಸುಖಗಳು ಸ್ಪಂದನೆ ಮಾಡಬಾರ್ದು? ಅವ್ರಿಗೆಲ್ಲ ಗೊತ್ತು, ಕೆಜಿಎಫ್ ಜನ 1000 ರೂಪಾಯಿಗೆ ತನ್ನ ಹಕ್ಕನ್ನು ಮಾರ್ಕೊಂಡ್ಬಿಡಂತವ್ರು. ಆ 1000 ರೂಪಾಯಿ ಕೊಟ್ಟು ಒಬ್ಬೊಬ್ಬ ತಲೆಗೆ 5-5 ಸಾವಿರ ಎತ್ತುವಂತ ಜನ ಅವರು. ಆದ್ರಿಂದ ಅಲ್ಲಿ ಕೇಳಿ ಪ್ರಶ್ನೆನ, ಕಾಂಗ್ರೆಸ್ ಅವರು ನಮ್ಮ ರೂಪಕ್ಕ ಗೆಲ್ತಾರೆ, ಡ್ಯಾಮ್ ಆಗ್ತಾ ಇದಾರೆ, ರೋಡ್ ಆಗ್ತಾ ಇದಾರೆ ಅಂತಾರಲ್ಲ, ಫಸ್ಟ್ ರೈತರ ಸಮಸ್ಯೆನ ಆಲಿಸಿ ಅಂತ ಹೇಳಕ್ ಹೇಳಿ. ಅದೆಲ್ಲ ಬಿಟ್ಟು ಕೇಳಿ, ಅದ್ಯಾಕೆ ಎಲೆಕ್ಷನ್ ಅಲ್ಲಿ ಮಾತ್ರ ದುಡ್ಡು ಕೊಡ್ತೀರಾ, ಬೇರೆ ಟೈಮಲ್ಲಿ ಯಾಕೆ ಕೊಡಲ್ಲ ಅಂತ ಕೇಳಿ.
ಪ್ರತಿಯೊಬ್ರು ಪ್ರಶ್ನೆ ಮಾಡಿಲ್ಲ ಅಂದ್ರೆ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುತ್ತೆ. ದಯಮಾಡಿ ಇಷ್ಟೊತ್ತು ಕಾದು ಮೋಹನ್ ಕೃಷ್ಣಗೋಸ್ಕರ ಬಂದಿದ್ದಕ್ಕೆ, ಈ ಒಂದು ದೀಪಾವಳಿ ಹಬ್ಬಕ್ಕೆ ತುಂಬಾ ದಿನ ಆಯ್ತು ನಿಮ್ಮ ಹತ್ರ ಮಾತಾಡಿ, ನಿಮ್ಮ ಮಕ್ಕಳ ಮತ್ತೆ ನನಗೆ ಒಂದು ಒಳ್ಳೆಯ ಶಕ್ತಿ ಬರುತ್ತೆ. ಆ ನಿಮ್ಮ ಒಂದು ಮುಖದಲ್ಲಿ ನಗು, ನಿಮ್ಮ ಪ್ರೆಸೆನ್ಸ್, ನೀವು ಇಲ್ಲಿ ಬಂದಿರೋದೇ ನಮಗೆ ದೊಡ್ಡ ಶಕ್ತಿ. ಈ ಒಂದು ಶಕ್ತಿಯನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ದೊಡ್ಡ ಶಕ್ತಿಯನ್ನ ಪರಿವರ್ತನೆ ಮಾಡಿಕೊಂಡು ನಮ್ಮ ಕೆಜಿಎಫ್ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ಒಂದು ಪಾತ್ರ, ನಿಮ್ಮ ಒಂದು ಶೇರ್ ಕೂಡ ಬಹಳಷ್ಟು ಮುಖ್ಯ. ನಿಮ್ಮ ಶೇರ್ ಅಂದ್ರೆ ಹಣ ಕೊಡಬೇಡಿ, ನಿಮ್ಮ ಶೇರ್ ಒಳ್ಳೇದಕ್ಕೆ ಬಂದಾಗ ಒಳ್ಳೇದನ್ನು ಮಾತ್ರ ಆರಿಸ್ಕೊಳ್ಳಿ ಅಂತ ಹೇಳ್ತಾ ಇಷ್ಟು ಜನ ಇಷ್ಟು ಬಂದಿರೋದು ಎಲ್ಲರಿಗೂ ನನ್ನ ಚಿರಋಣಿಯ ನಮಸ್ಕಾರಗಳನ್ನ ಹೇಳ್ತೀನಿ.